ವಯಸ್ಸಾದವ್ರ ಅಮ್ಮ ಅದಾರ, ಅವ್ರಿಗೆ ಕೇಳೋಣ ಬರ್ರಿ. ಅವ್ರಿಗೆಲ್ಲ ಇದು ಟೆಂಪಲ್ ಬಗ್ಗೆ ಎಲ್ಲ ಇತಿಹಾಸ ಗೊತ್ತಿರತಿ. ಇಂಥ ಟೆಂಪಲ್ ಭಾಳಷ್ಟು ಜಿಲ್ಲೆಯೊಳಗೆ, ಊರು ಸಣ್ಣ ಸಣ್ಣ ಊರೊಳಗದಾವ. Hi guys, welcome back to my YouTube channel. ಇವತ್ತೇನ್ರಿ ಅಂದ್ರೆ ನಾವು ಎಲ್ಲಿ ಹೊಂಟೇವೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರತಿ. ಸೊ ತಮ್ಮನ್ನೆಲ್ಲ ನೋಡಿರ್ತೀರಿ. ಎಸ್, ನಾವು ಇವತ್ತು ಹುಬ್ಳಿಯಲ್ಲಿರುವ ಟೆಂಪಲ್ ಹೊಂಟೇವಿ. ಮೊದಲೊಂದು ಸಲ ವಿಡಿಯೋ ಮಾಡಿನಲ್ಲಿ ಹಾಕಿ, ಸೊ ಅವಾಗ ಅಷ್ಟೊಂದು ಕರೆಕ್ಟ್ ಆಗಿರಲಿಲ್ಲ. ಸೊ ಅದ್ರ ಸಲುವಾಗಿ ಇವತ್ತೊಂದು ಸಲ ಹೋಗಿ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಹೊಂಟೇವಿ. ಬರ್ರಿ, ಮುಂದೆಲ್ಲ ತೋರಿಸೋ ನಿಮಗೆ ಹೆಂಗೆ ಐತಂತ.
ವೈಡ್ ಆಂಗಲ್ ಹಿಡಿಯಕ, ಉಲ್ಟಾ ಹಿಡಿಯಕ.
Finally we are here. ಬರೀ ಇಂಥದೇ. Yes guys, we are finally in Chandramouleshwara temple.
Hubli
Left, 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 ಇಲ್ಲೇ ಲೆಫ್ಟ್. ಈ ಕಡೆ ಇಲ್ಲ, ಈ ಕಡೆ.
ಲೆಫ್ಟ್ ಅಂದು.
ಹಾಂ, ಈ ಕಡೆ ರೈಟ್, ಸಾರಿ.
ಲೆಫ್ಟ್ ರೈಟ್ ದಾಗ ಕನ್ಫ್ಯೂಸ್ ತಾನ ಆಗ್ಯಾನ.
ಲೆಫ್ಟ್ ಏನ? Sorry bro, I am only confused about it. Okay guys, finally we are in Chandramouleshwara temple. ಬರ್ರಿ ನೋಡೋಣ ಒಳಗ. ಸಾಪ ಚಪ್ಪಲ್ ಕಳ್ಬೋದು ಬೈತಾರ ಮತ್ತೆ. ಒಳಗೊಂಡಿದೆ. ಓಕೆ,
ಒಬ್ರು ಎಳ್ನೀರ್ ಕೊಟ್ರಪ್ಪ ಕುಡಿಯಾಕ, ಹಾಕಾಕ ಒಂದ್ ಕಾಯಿ, ಕುಡಿಯಾಕ ಒಂದ್ ಕಾಯಿ ತಂದಿದ್ರು ನನಗ.
ಹ್ಞೂ ಹ್ಞೂ ರೀ.
ಕರ್ಪೂರದಾರಂ ಕರುಣಾವತಾರಂ ಸಂಸಾರದಾರಂ ಸ್ವಾಮಿನಾಥಂ ತನ್ನೇ ಮರ್ತರೆ ಒಯ್ಯ ಚಂದ್ರಮೌಳಿ ಸತ್ಯಂ ಹರ ಹರ ಮಹಾದೇವ ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ದಕ್ಷಿಣ.
ಹೋದ್ರೆ ನಮಗೆ ಅಷ್ಟೊಂದು ಅರ್ಥ ಏನಾಗತ್ತಿಲ್ಲ ಇಲ್ಲಿ. ಸೊ ವಯಸ್ಸಾದವ್ರ ಅಮ್ಮ ಅದಾರ, ಅವ್ರಿಗೆ ಕೇಳೋಣ ಬರ್ರಿ. ಅವ್ರಿಗೆಲ್ಲ ಇದು ಟೆಂಪಲ್ ಬಗ್ಗೆ ಎಲ್ಲ ಇತಿಹಾಸ ಗೊತ್ತಿರತಿ. ಟೆಂಪಲ್ ರೀ ನಮಗೆ ಸ್ವಲ್ಪ ಇಷ್ಟ ಹೇಳಿ.
ಇದು ಜಕಣಾಚಾರ್ಯರು ಕಟ್ಟಿದ ತಮ್ಮ. ಅಣ್ಣಿಗೇರ್ಯಾಗ ಅಮೃತಲಿಂಗನ ಕಟ್ಟ್ಯಾರ. ಇದು ಕುಂದಗೋಳದಾಗ ಶಂಭುಲಿಂಗನ ಗುಡಿ ಕಟ್ಟ್ಯಾರ. ಇಲ್ಲಿ ಬಂದು ಉಣಕಲ್ಲಾಗ ಬಂದು ಚದರ್ಲಿಂಗನ ಗುಡಿ ಮಾಡ್ಯಾರ. ಚದರ್ಲಿಂಗನ ಗುಡಿ ಕಟ್ಟಿ ದಾನಮ್ಮನ ಗುಡಿ ಐತಮ್ಮ. ಇಲ್ಲೇ ದಾನಮ್ಮದ ಅಲ್ಲೇ ಹಾಲು ಬಾವಿ ತೆಗ್ದಾರ. ಹಿಂಗ ಕಟುಡಿ ಐತಿ, ಹಾಲು ಬಾವಿ ತೆಗ್ದಾರ. ಹಾಲು ಬಾವಿ ತೆಗೆದು ಅಡಿಗೆ ಮಾಡ್ಯಾರ. ಅಡಿಗೆ ಮಾಡಿ ಇನ್ನು ಊಟ ಮಾಡ್ಬೇಕನ್ನೋ ಟೈಮ್ಕ ಕೋಳಿ ಕೂಗ್ತೈತೆ. ಉಣ್ಣಲೆ ಉಣಕಲ್ಲ ಅಂತ ಬಿಟ್ಟು ಹೋಗ್ಯಾರ ಅವ್ರು. ಉಂಡಿಲ್ಲ ಅವರು ಶರಣರು. ಶರಣರು ಅಡಿಗೆ ಮಾಡಿ ಊಟ ಮಾಡಿಲ್ಲ, ಇಲ್ಲೇ ಬಿಟ್ಟು ಹೋಗ್ಯಾರ ಅವ್ರು.
ತಾಟೊಳಗೆ ಹಚ್ಚಿದ ಹಂಗ ಬಿಟ್ಟು.
ಉಣ್ಣಲೆ ಉಣಕಲ್ಲ ಅಂತ ಬಿಟ್ಟು ಹೋಗ್ಯಾರ. ಇಷ್ಟ ಒಂದು ಇವ ಚಂದ್ರಲಿಂಗಪ್ಪ. 12 ಬಾಗಿಲದ ಗುಡಿ ತಮ್ಮ ಇದು. 12 ಬಾಗಿಲದಾವ ಇದಕ್ಕೆ. ಹಿಂಗು ಹಿಂಗೆ ಏಕ ಆರು, ಹಿಂಗ ಅಡ್ಡ ಆರು, 12 ಬಾಗಿಲದ ಗುಡಿ ಇದು. ಅಲ್ಲೇ ಹಿಂದದನಲ್ಲ ಚತುರ್ಮುಖ, ಗುರು ಬ್ರಹ್ಮ ವಿಷ್ಣು ಮಹೇಶ್ವರ, ನಾಲ್ಕು ಮುಖದವ ಹಿಂದದನ್. ಇತ್ತಾಗ ಅಡಮಗ್ಲ ಗಣಪತಿ ಅದ.
ನೋಡಿ ಗೈಸ್, ಎಲ್ಲ ಫುಲ್ ಎಲ್ಲ ಕಲ್ಲಲ್ಲೇ ಮಾಡಿದ್ದೈತಿ ಟೆಂಪಲ್. ನಮಗಂತೂ ನೋಡಕ್ಕೆ ಹೆವಿ ಎಕ್ಸೈಟ್ಮೆಂಟ್ ಇತ್ತು ಸಿದ್ಧಾರ್ಥಗೆ. ಸೊ ನಾ ಒಂದ್ಸಲ ಬಂದು ಹೋಗಿದ್ದಿಲ್ಲೇ ಸಿದ್ಧಾರ್ಥ. ನೋಡ್ರಿ, ಎಲ್ಲ ಫುಲ್ ಯೂನಿಕ್ ಐತಿ ಟೆಂಪಲ್. ಇಂಥ ಟೆಂಪಲ್ ಭಾಳಷ್ಟು ಜಿಲ್ಲೆಯೊಳಗೆ ಊರು ಸಣ್ಣ ಸಣ್ಣ ಊರೊಳಗದಾವ. ನಾ ನೋಡಿದ ಪ್ರಕಾರ ಒಂದಷ್ಟು ಕಡೆ ಎಲ್ಲ ಕಲ್ಲಿಂದಲೇ ಮಾಡಿದ್ದು ಅದಾವು. ಬಟ್ ಇದು ಒಂಥರ ದೇವಾಲಯ ಫುಲ್ ಡಿಫ್ರೆಂಟ್ ಐತಿ.
ಎಲ್ಲ ಟೆಂಪಲ್ ಎಲ್ಲ ಏನಂದ್ರ ಕಲ್ಲಿಂದ ಕೆತ್ತನೆ ಮಾಡಿದ್ದೈತಿ, ಎಲ್ಲ ಹ್ಯಾಂಡ್ ಮೇಡ್ ಐತೆ. ಸೊ ಬಟ್ ಯೂನಿಕ್ ಐತಿ ಟೆಂಪಲ್. ಕಟ್ಟಾತಲ್ಲ ವಿಡಿಯೋ ಕಟ್ಟಾಗಿಲ್ಲ ನಾನು ಇಷ್ಟಪಟ್ಟೆ. ಗೈಸ್, ಇಷ್ಟ ಮಟ್ಟ ಎಲ್ಲ ವಿಡಿಯೋದೆಲ್ಲ ನೋಡಿದ್ರಲ್ಲ, ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ಹೊಟ್ಟಿ ಭಾಳ ಸತಿ, ಅದ್ರ ಸಲುವಾಗಿ ಹೋಗ್ತೀವಿ. ಬಾಯ್.